ಹಾದಿ ಮ್ಯಾಲ ಯಾರುತ್ತ ತಿರುಗಬ್ಯಾಡ ಕ್ವಾಡುಗ ನಂಗ. ನಿರುತ್ತ ನಡೆಯೋ ಹಾದಿ ಮ್ಯಾಲ ಯಾರುತ್ತ ತಿರುಗಬ್ಯಾಡ ಕ್ವಾಡುಗ ನಂಗ. ಸೊಕ್ಕಿನವರಿಗೆ ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡುತ್ತರ ಮಧ್ಯಾಹ್ನದಾಗ. ಸೊಕ್ಕಿನವರಿಗೆ ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡುತ್ತರ ಮಧ್ಯಾಹ್ನದಾಗ.
ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ.
ಸ್ವರ್ಗ ಕೊಡತಾರ ಮಧ್ಯಾಹ್ನದಾಗ. ಕೆಲವರಿಗೆ ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ. ಏ ನಿರುತ್ತ ನಡೆಯುವ ಹಾದಿ ಮ್ಯಾಲ ಯಾರತ್ತ ತಿರುಗಬ್ಯಾಡ ಕ್ವಾಡ.
ಕೊಡಗನಂಗ.
ಏ ಸೊಕ್ಕಿನವರಿಗೆ ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡುತ್ತಾರ ಮಧ್ಯಾಹ್ನದಾಗ. ಸೊಕ್ಕಿನವರಿಗೆ ಸಿಕ್ಕಿಲ್ಲ ಸ್ವರ್ಗ ಮಣ್ಣ ಕೊಡುತ್ತಾರ ಮಧ್ಯಾಹ್ನದಾಗ.
ಹಾದಿ ಮ್ಯಾಲ ಯಾರತ್ತ ಕೊಡಗನಂಗ.
ಕೆಲವರಿಗೆ ಬಿಟ್ಟಿಲ್ಲ ಸ್ವರ್ಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ. ಕೆಲವರಿಗೆ ಬಿಟ್ಟಿಲ್ಲ ಸ್ವರ್ಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ. ಏ ಆಡ್ಬಾರಿ ಸಿಕ್ಕಂಗ ಹುಲಿ ಬಾಯಾಗ ರಗತ ಕುಡಿತನ ಬಿಡ್ತದೋ ಹ್ಯಾಂಗ. ಏ ಆಡ್ಬಾರಿ ಸಿಕ್ಕಂಗ ಹುಲಿ ಬಾಯಾಗ ರಗತ ಕುಡಿತನ ಬಿಡ್ತದೋ ಹ್ಯಾಂಗ. ಏ ಕಾಲ ಇಡತದ ಕುತ್ತಿಗೆ ಮ್ಯಾಲ ಕಾಲ ತಗುದು ತಿಂತದ ಏ ಕಾಲ ಇಡುತ್ತದ ಕುತ್ತಿಗೆ ಮ್ಯಾಲ ಕಾಲ್ದ ತಗುದು ತಿಂತದ ಹೊರಗ.
ಹೊರಗ. ಹಾದಿ ಮ್ಯಾಲ ಎರಡ ಕೈ ಬೆಳಕೊಳಗಂಗ.
ಹೌದು.
ಹಾದಿ ಮ್ಯಾಲ ಎರಡ ಕೈ ಬೆಳಕೊಳಗಂಗ. ಹೊಟ್ಟಿನವರಿಗೆ ಬಿಟ್ಟಿಲ್ಲ ಸ್ವರಗ ಅನ್ನ ಕೊಡತರ ಮದನದಾಗ ಹೊಟ್ಟಿನವರಿಗೆ ಬಿಟ್ಟಿಲ್ಲ ಸ್ವರಗ ಅನ್ನ ಕೊಡತರ ಮದನದಾಗ
ನ- ನಮ್ಮ ಆ ಜೊತೆಯಲ್ಲಿ ಹಾಡೋ ಕಲಾವಿದರು
ಬರ್ಲಿ ಪಂಡ ತಂಡಕ್ಕೆ ಹೋಗಿ ಅವರು
ಬಹಳ ಉತ್ತಮ ರೀತಿಯಿಂದ ಮಾತ ಹೇಳಿದ್ರು ಅವ್ರು.
ಹೌದು ಹೇಳ್ಯಾರ ಸರ.
ನಾ ಏನು ಕೇಳಿದ ಮೊದಲ ಮಗಲನ ಪ್ರಶ್ನೆ ಏನು ಮಾಡ್ತಾನ ತಲೆ ಒಳಗಿರ್ಬೇಕು.
ಹಾ. ನ್ಯಾಕಿರ್ಬೇಕು ಮೊದಲ.
ಮಗಲ ನಾವು ಏನು ಮಾತಾಡ್ತಾನ ಏನು ಪ್ರಶ್ನೆ ಕೇಳ್ತಾನ ಒಳಗ ತಲೆ ಒಳಗೆ ಇರ್ಬೇಕು.
ಹೌದು ಹೌದು ಹೌದು.
ಇರ್ಲಿ.
ಹಾ.
ಆ ನಿಮ್ಮೂರ್ದವ್ರಿ.
ಹೌದು.
ಒಬ್ರು ತಳೆಗಿಟ್ರಿ ಒಬ್ರು ಮ್ಯಾಗಿಟ್ರಿ.
ಹಾ ಅವರೇ ಪ್ರಶ್ನೆ ಮಾಡ್ಯಾರ.
ಮಾಡಿದಾಗ ಆ ನೋಡ್ರಿ ಸ್ವಲ್ಪ ಮಂದಿ ಮ್ಯಾಗಿಡ್ತಾರ ಒಬ್ರು ತಳೆಗಿಡ್ತಾರ.
ಹಾ. ಹಾ.
ನಮ್ಮ ಬಲ್ಲಿ ತಳೆಗಿಟ್ಟಿ ಹಾಡ್ತಾರ. ಏ ಇಲ್ಲಿ ನಮ್ಮ ಎಲ್ಲ ಮೈ ಗುಡಿಯಾಗ ಒಬ್ಬ ಮ್ಯಾಗಿಟ್ಟು ಹಾಡ್ಯಾನ ಆ, ಅವ ಮಾಳಿಂಗ್ರೇನ್ ಬ್ಯಾರೆ ನೀವ ಮಾಳಿಂಗ್ರೇನ್ ಬ್ಯಾರೆ ಅವ
ಹಾ ಅವ ಯಾವ ಬ್ಯಾರೆ ಮತ್ತ?
ಹಬ್ಬ
ಇಟ್ಟು ಹಾಡೋ ಯಾವ ಇರ್ಬೇಕತ್ತ?
ಹಾ ಇಲ್ಲ.
ನಾ ಉತ್ತರ ಸಿಕ್ಕಿಲ್ಲದು
ಇದು ನಿನಗ ಪಕ್ಕ ಏನ್ರೆ ಗೊತ್ತಿತ್ತಂದ್ರ ಹೇಳು.
ಹ.
ಅದು ಮ್ಯಾಗ ಇಡೋದು.
ಅದೇನೋ ಅಂತಾರಲ್ಲ ಹುಚ್ಚಿಗೆ ಗಂಡ ಮನಿ ಬಿ ಅಟ್ಟೆ ಆತ ತವ್ರ ಮನಿ ಬಿ ಅಟ್ಟೆ ಆತ.
ಹಂಗ ತಿಳ್ಕೊಬೇಡ್ರಿ ನೀವು.
ಆ ತವ್ರ ಮನ್ಯಾಗಿದ್ರೆ ಬಿ ಹಂಗೆ ನಗದು ಗಂಡನ ಮನ್ಯಾಗಿದ್ರೆ ಬಿ ಹಂಗೆ ನಗದು. ಹಾಂಗಲ್ಲ ತವ್ರ ಮನ್ಯಾಗ ಹ್ಯಾಂಗಿರ್ಬೇಕು ಹ್ಯಾಂಗಿರ್ಬೇಕು ಗಂಡನ ಮನಿ ಒಳಗೆ ಹ್ಯಾಂಗಿರ್ಬೇಕು ಹ್ಯಾಂಗಿರ್ಬೇಕು.
ಹಾ. ಹೌದು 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 ಸರ್.
ಇದು ಟೇಬಲ್ ಮ್ಯಾಗ ಇಟ್ಟು ಯಾಕೆ ಬಡಿದತ್ ಕೇಳಿದ್ರೆ ನಿನಗೊಂದು ಮಾತು ಹೇಳ್ತ ಕೇಳೋಣ.
ಉತ್ತರ
ಸ್ವಚ್ಛಾಗಿ ಹೇಳು.
ನಿಮ್ಮ ಮಠಮನಿ ಒಳಗ ಮನವಿ ಮದಗೊಂಡ ಮಹಾರಾಜರತ್ರಿ ನೀವು.
ಹಾ. ಹೌದು.
ನೀವು ಏಸು ಮಂದಿ ಹಾಡೋರಿದ್ರಿ ನೋಡು.
ಹೌದು ಹೌದು ಹೌದು.
ಆ ಮನವಿ ಮದಗೊಂಡ ಮಹಾರಾಜರ ಅಂತ ಹೇಳಿ ನೀವು ಎಲ್ಲರತ್ತೀರಿ.
ಹೌದು.
ಮಟ್ಟ ಮೊದಲಿಗೆ ಮನವಿ ಮದಗೊಂಡ ಮಹಾರಾಜ ಹಾಡಾಗತ್ತ ಒಬ್ಬರು ಗೌಡರು ಮನಿ ಒಳಗೆ ಹಾಡ್ಕಿಗೆ ಹೋಗಿದ್ರು ಅವ್ರು.
ಎಲ್ರಿಪ್ಪ ಇದು?
ನಾ ಹೇಳೋದ್ ಕೇಳಿ ಗೌಡ್ರು ಮನಿ ಒಳಗೆ ಹಾಡ್ಕಿಗೆ ಹೋಗಿದ್ರು. ಮಹಾರಾಜರು ಏನ್ ಮಾಡ್ತಿದ್ರು ಅವರೇ ದಿಮ್ಮ ಬಾರಿಸೋದು ಅವರೇ ಹಾಡೋದು.
ಹೌದು.
ಈಗ ಈ ದಿಮ್ಮದ ಈಗ ನಾ ಬಾರಿಸ್ಗೆ ನಾನೇ ಹಾಡಿದ್ರ ಸರಿ ಅನ್ಸಲ್ಲ ತ್ರಾಸ ಆಗ್ತದ.
ಸರಿ ಅನ್ಸಲ್ಲ.
ಕುಂಡ್ರ ಕುಂಡ್ರದು ಹೇಳೋದು
ಅವಾಗ ಮಹಾರಾಜರು ಕೂಡೋದು ಹೇಳೋದು ನಡೀತು.
ಹಾ.
ಆ ಸಮಯದೊಳಗೆ ತಂದು ಟೇಬಲ್ ಕೊಟ್ರ ಮಾರಾಯಿ
ಹೇರಣ ಆಗ್ಬಾರ್ದು ಹೇಳಿ.
ಹೈರಾಣ ಆಗ್ಬೇಡ್ರಿ ಮಹಾರಾಜರ ಈ ಟೇಬಲ್ ಮ್ಯಾಗ ಇಟ್ಟು ಹಾಡ್ರಿ ಅಂತ ಹೇಳಿ ಅಲ್ಲಿ ಹಿಂದೆ ಟೇಬಲ್ ಬಂದ ನಿಮಗ.
ನಿಮ್ಮ ಉತ್ತರ ಇದೆ.
ನಿಮಗ ಮುಗುಲು ನೆಲಕಾಲಾಗ್ಯದ ನೆಲುವಿ ಕೈ ಹಾಕತ್ತೀರಿ ನೀವು.
ಹಾ ಮತ್ತ
ನೆಲವು ನೆಲಕಲ ಎಲ್ಲ ಮುಗಿಲಿಕ್ಕೆ
ಹಾ ನೆ- ಹಾ ನೆಲುವು ನೆಲಕಾಲಾಗ್ಯದ ಮುಗುಲಿನ ಮುಗುಲಿಗೆ ಹೋಗಿ ಮುಡ್ತೇವನಂತ ಮಾತು ಹೇಳಕತ್ತೀರಿ ನೀವು.
ಹಾ
ಅವರು ಸ್ವಲ್ಪನೇ ಹೇಳಿಲ್ಲ.
ಇಲ್ಲ ಅವ್ರು ಅವ್ರ ಮನಸ್ಸಿಗೆ ಬಂದಂಗ ಒಬ್ಬರು ಒಬ್ಬರು ಇಡ್ತಾರ ಒಬ್ಬರಿಲ್ಲ. ನಿಮ್ಮದು ದಿಮ್ಮ ಟೇಬಲ್ ಮ್ಯಾಗ ಬರ್ಬೇಕಾದ್ರ ನಿಮ್ಮ ಮದಗೊಂಡ ಮಹಾರಾಜರು ಹಿಂಗ ಬಂದದ. ಅದಕ್ಕಾಗಿ ನೀವು ಒಂದ್ ಸ್ವಲ್ಪ ಮಂದಿ ಆ ಅವ್ರು ಹಿಂಗ ಒಬ್ರು ಇದ್ದ ಕಾಲಾಗಾಗಿ ಹಂಗ ಬಂದದ.
ಹ್ಯಾಂಗ ಬಂದ ಒಬ್ಬನೇ ಹಾಡವ ಒಬ್ಬ
ಮತ್ತ ನೀವು ಇಲ್ಲಿ ಒಬ್ಬ ಬಡೆಯವನ ಒಬ್ಬ ಹಾಡವನ ತಾಳಿಗಿಟ್ಟು ಬಿ ಹಾಡ್ಬೋದು.
ಹಾ ಅದ್ಯಾರ ಅಭ್ಯಂತರ
ಏನು ಸಿದ್ದಪ್ಪನ ಸಿದ್ದವನ ಒಬ್ಬನೇ ಬಾರ್ಸಕತ್ತಾನ ಒಬ್ಬನೇ ಹಾಡಕತ್ತಾನ ಟೇಬಲ್ ಮ್ಯಾಗ ಇಟ್ಟನ ಅಂತದ.
ಸುಳ್ಳು ಅಂದ್ರೆ ಕೇಳಲಾಕ ಅದಕ್ಕೇನಿಲ್ಲ. ಕಲ್ಮೇಶ ಮಾಸ್ತರ್ ಮಾತಾಡೋಣ ಇದ್ರ ಬಗ್ಗೆದಾಗ.
ಎಲ್ಲ ಇರ್ಲಿ. ಆ ಬಹಳ ಉತ್ತಮ ರೀತಿಯಿಂದ ನಾನು ಯಾರಡೆ ಕೇಳಿದ ಇನ್ನ ನನ್ನ ಪದ ಅದ ಮಾರ್ಗ ಅದ ಹಾಡಿನ ಅಣ್ಣಗ ಮಾತಾಡ್ತಾ.
ಅಣ್ಣ ಅನ್ಕೋಬರ್ರಿ ಇದ್ರಾಗೇನ ಅಣ್ಣ?
ಇಲ್ಲ ಇರ್ಲಿ.
ಅಣ್ಣ ಹೆಗಲ ಮೇಲೆ ಹೆಗಲ ಮೇಲೆ ಕೈ ಹಾಕ್ಲಿಕತ್ತಾರ ಅವರು
ಏನಂತ ಕೇಳಿದ್ರ? ಆ ಇರ್ಬೋದೇವ್ರ ಆ ಸಂದಿನೊಳಗೆ ಹುಟ್ಟಿದ ಈಗ ಪರಮಾತ್ಮನ ಆಶೀರ್ವಾದ ಪಡ್ಕೊಂಡು ದಕ್ಷ ಬ್ರಹ್ಮಗೆ ಹ್ಯಾಂಗ ಸಂಹಾರ ಮಾಡ್ತಾನ ಅನಂತದ ಈ ಪದದೊಳಗೆ ಬರ್ತದ. ಹ್ಯಾಂಗ?
ಬರ್ಲಿ.
ಹುಲಿ ಮಾರಿ ಸಿಕ್ಕಂಗ ಆಡಮಾರಿ ಸಿಕ್ಕಂಗ ಹುಲಿ ಬಾಯಾಗ ರಗತ ಕೊಡಿತಾನ ಬಿಡ್ತದ ಹ್ಯಾಂಗ? ಏ ಕಾಲ ಇಡತದ ಕುತ್ತಿಗೆ ಮ್ಯಾಲ ಕಾಲ್ಜ ತಗುದು ತಿಂತದ ಹೊರಗ. ಕಾಲ ಇಡತದ ಕುತ್ತಿಗೆ ಮ್ಯಾಲ ಕಾಲ್ಜ ತಗುದು ತಿಂತದ ಹೊರಗ. ಏ
ಹಾದಿ ಮ್ಯಾಲ ಎರ್ತ ಕಳಿದರ ಕೊಳಗ ಹಂಗ ಹಾದಿ ಮ್ಯಾಲ ಎರ್ತ ಕಳಿದರ ಕೊಳಗನಂಗ ಕೆಲವರಿಗೆ ಬಿಟ್ಟಿಲ್ಲ ಸರಗ ಮಣ್ಣ ಕೊಡತರ ಮಧ್ಯಾಹ್ನದಾಗ ಹೊಕ್ಕಿನವರಿಗೆ ಬಿಟ್ಟಿಲ್ಲ ಸರಗ ಮಣ್ಣ ಕೊಡತರ ಮಧ್ಯಾಹ್ನದಾಗ.
ಇರ್ಭದ್ರ ಹೊಂಟನ ಅವತಾರದಾಗ ಅವಕಳೆ ಮಳೆ ಮಿಂಚಿ ಹೊಡೆದಂಗ ಗುಡುಗ. ಏ ಇರ್ಭದ್ರ ಹೊಂಟನ ಅವತಾರದಾಗ ಅವಕಳೆ ಮಳೆ ಮಿಂಚಿ ಹೊಡೆದಂಗ ಗುಡುಗ. ಎದುರಿಗೆ ಬಂದವ್ರಿಗೆ ಹತ್ಯದ ನಡಗ ಕೈಯಾಗ ಸಿಕ್ಕರ ತೆಗಿತಾನ ಬುರುಗ. ಎದುರಿಗೆ ಬಂದವ್ರಿಗೆ ಹುಟ್ಟ್ಯದ ನಡಗ ಕೈಯಾಗ ಸಿಕ್ಕರ ತನ ಬುರುಗ.
ಅವರಿಗೆ ಬಿಟ್ಟಿಲ್ಲ ಸ್ವರಗ ಅನ್ನ ಕೊಡತಾರ ಮಧ್ಯಾಹ್ನ ಹೇಗೆ ಬಿಟ್ಟಿಲ್ಲ ಸ್ವರಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ.
ಏ ಜಡ್ಡಗೂದಲು ಬಿಟ್ಟಗೊಂಡು ನೀಲಂಗಿ ತೊಟ್ಟಗೊಂಡು. ಏ ಜಡ್ಡಗೂದಲು ಬಿಟ್ಟಗೊಂಡು ನೀಲಂಗಿ ತೊಟ್ಟಗೊಂಡು. ಏ ಕಲ್ಲೊಳಿಯ ನೀರು ಜಳಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಳಿಯ ನೀರು ಜಳಕ ಮಾಡ್ಯಾನೋ ಮಲ್ಲಯ್ಯ.
ಅವರಿಗೆ ಬಿಟ್ಟಿಲ್ಲ ಸ್ವರಗ ಅಣ್ಣ ಕೊಡತಾರ ಮಧ್ಯಾಹ್ನದಾಗ ಭಕ್ತಿನವರಿಗೆ ಬಿಟ್ಟಿಲ್ಲ ಸ್ವರಗ ಅಣ್ಣ ಕೊಡತಾರ ಮಧ್ಯಾಹ್ನದಾಗ.
ಇದ್ರ ದಾಟಿ ಹಾಡ್ದನ ಈ ದಾಟಿ ಒಳಗೆ ಹಿಂಗ ಮಾಡ್ಯಾರ.
ಹೌದು.
ಹೆಂಗ?
ಸಂಧಿ ಹಚ್ಚಿ
ಈ ದಾಟಿ ಒಳಗೆ ಹೆಂಗ್ ಮಾಡ್ರಿ ಅಂತ ಹೇಳ್ದಿ.
ಹಿಂಗ ಮಾಡ್ಯಾರ ತಿಳ್ಕೊಂಡ ನನ್ನ ಆತ್ಮೀಯ ಬಂಧುಗಳೇ ಬಹಳ ಚಂದ ಕೂಡಿರಿ.
ಹಾ. ಹೌದು ಹಾ. ಹೌದು.
ಸರಿಜೋಡಿ ಕಲಾವಿದ್ರು ಬಹಳ ಮಾರ್ಮಿಕಾಗಿ ಆ ನನಗೆ ತಿಳಿತದ ಭಂಡಾರತನ ಹೋಗ್ಯಾರ ಅವರು.
ಹೌದು. ಹೌದು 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 ಅವನಿ ಮಾಡಿ ಹೇಳು.
ಭಂಡಾರತನ ಹಣ ಭಂಡಾರ ಸುಟ್ಟು ಹೋಗಿ.
ಬೆಂಕಿ ಅದ ಅದು. ಹಾ.
ಅದು ಮಾತಾಡಿಗೆ ಹೋಗ್ಬೇಡ್ರಿ ಸ್ನೇಹಿತರಿಗೆ ಹೋಗ್ಬೇಡ ಅದಕ್ಕ.
ಇದೊಂದು ನಿನ್ನ ವಾರ್ನಿಂಗ. ಭಂಡಾರ ಹಿಡಿದು ಹೇಳ್ರಿ ನೀವು. ಭಂಡಾರ ಮೈಮೆ ನಿನಗೆಲ್ಲ ಗೊತ್ತದ, ಗೊತ್ತಿದ್ರೆ ಬಿ ನೀನು ಬಾಯಾಗಿ ಈ ಶಬ್ದ ಹೊಂಟದಪ್ಪ ಅಂದ್ರೆ ಏನದನೋ
ನಮಗ್ ಗೊತ್ತಿಲ್ಲ ಅದು ನಾವು
ಇದು ಅಲ್ಲೋಗ್ ಹೋಗ್ಬೇಡ, ಬಂಡ್ರ ಅಂದ್ರೆ ಅದಕ್ಕೆ ಮೈ ಮೇಲೆ ಏನ್ ಕೇಳಿದ್ರಿ ನೀವು?
ಭಂಡಾರ ಹಿಡಿದು ಹೇಳಬೇಕು.
ಬಂಡ್ರೆ ನಾವು ಹಿಡಿದು ಕೇಳಲ್ಲ ಓ ಶಿವ, ನೀನೇ ಹೇಳು ಎಲ್ಲ ಬಂಡ ಹಿಡ್ದಿ.
ಬರ್ತದಂದ್ರೆ ಬರ್ತಾತ, ಇಲ್ಲ ಇಲ್ಲ ಅತ್ತವು.
ಹಾ.
ಇದೇನು ಆಗದಲ್ಲ.
ಆ? ಬರಲ್ಲ ಅಂದ್ರೆ ಏನ್ ನಮ್ಗೆ ಇದು ಆಗ್ತದೇನ್ರಿ?
ಹಾ.
ಇರ್ಲಿ. ಇರ್ಬದ್ರ ಹೊಂಟನ ಅವತಾರದಾಗ ಅವಕಾಳೆ ಮಳೆ ಮಿಂಚಿ ಹೊಡೆದಂಗ ಗುಡುಗ. ಏ ಇದ್ರಿಗೆ ಬಂದವ್ರಿಗೆ ಹತ್ಯದ ನಡಗ ಕೈಯಾಗ ಸಿಕ್ಕರ ತೆಗಿತಾನ ಬುರುಗ. ಎದುರಿಗೆ ಬಂದವ್ರಿಗೆ ಹತ್ಯದ ನಡಗ ಕೈಯಾಗ ಸಿಕ್ಕರ ತೆಗಿತಾನ ಬುರುಗ. ಹಾದಿ ಮ್ಯಾಲ ಎರ್ತ ಕಳಿತಾನ ಕೊಳಗ ಗಂಗಾ. ಎರ್ತ ನಡೆಯೋ ಹಾದಿ ಮ್ಯಾಲ ಎರ್ತ ಕಳಿತಾನ ಕೊಳಗ ಗಂಗಾ.
ಸೊಕ್ಕಿನವರಿಗೆ ಸಿಟ್ಟಿನ ಸೊರಗ ಮಲ್ಯ ಕೊಡತಾರ ಮಧ್ಯಾಹ್ನದಾಗ. ಸೊಕ್ಕಿನವರಿಗೆ ಸಿಟ್ಟಿನ ಸೊರಗ ಮಲ್ಯ ಕೊಡತಾರ ಮಧ್ಯಾಹ್ನದಾಗ.
ಏ ಇದು ಮಾಡಿ ದಕ್ಷ ಬಿದ್ದನ ತಳಗ ಅರ್ಹರಿ ಓಡ್ತಾನ ಅರಮನಿ ಒಳಗ. ಏ ಇದು ಮಾಡಿ ದಕ್ಷ ಬಿದ್ದನ ತಳಗ ಅರ್ಹರಿ ಓಡ್ತಾನ ಅರಮನಿ ಒಳಗ.
ಅರಮನೆ ಅರಮನೆ.
ಏ ದೇವನ ದೇವತ್ಯರು ಆಗ್ಯಾರ ಬೆರಗ ಯಾರ ತಡಿಬೇಕ್ರಿ ಹೇಳಿ ಯೋಗ. ದೇವನ ದೇವತರು ಆಗ್ಯಾರ ಬೆರಗ ಯಾರ ತಡಿಬೇಕ್ರಿ ಹೇಳಿ ಯೋಗ.
ಎರ್ತ ನಡೆಯೋ ಹಾದಿ ಮ್ಯಾಲ ಎರ್ತ ಕಳಿಬೇಡ ಕೊಳಗ ಗಂಗಾ. ಎರ್ತ ನಡೆಯೋ ಹಾದಿ ಮ್ಯಾಲ ಎರ್ತ ಕಳಿಬೇಡ ಕೊಳಗ ಗಂಗಾ. ಸೊಕ್ಕಿನವರಿಗೆ ಸಿಟ್ಟಿನ ಸೊರಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ. ಸೊಕ್ಕಿನವರಿಗೆ ಸಿಟ್ಟಿನ ಸೊರಗ ಮಣ್ಣ ಕೊಡತಾರ ಮಧ್ಯಾಹ್ನದಾಗ.
ಏ ಹರ್ಮಾರಿ ಹೊಡೆದಂಗ ಊರಾಗ ಸ್ಯಾಗ ರುಂಡ ಕಡುದು ಒಗದನು ತಳಗ. ಏ ಹರ್ಮಾರಿ ಹೊಡೆದಂಗ ಊರಾಗ ಸ್ಯಾಗ ರುಂಡ ಕಡುದು ಒಗದನು ತಳಗ. ಏ ರಗತ ಹರಿತು ನೀರ್ ಹರದಂಗ ಅಂಕರ ಬಂದವ್ರಿಗಾಗುದು ಹಿಂಗ. ರಗತ ಹರಿತು ನೀರ್ ಹರದಂಗ ಅಂಕರ ಬಂದವ್ರಿಗಾಗುದು ಹಿಂಗ.
ಹಾದಿ ಮ್ಯಾಲ ಎರ್ತ ಕಳಿಬೇಡ ಕೊಳಗ ಗಂಗಾ. ಎರ್ತ ನಡೆಯೋ ಹಾದಿ ಮ್ಯಾಲ ಎರ್ತ ಕಳಿಬೇಡ ಕೊಳಗ ಗಂಗಾ.
ಕೊಡತಾರ ಮಕ್ಕಳದಾಗ
ಏ ಹರಮಾರಿ ಹೊಡೆದಂಗ ಊರಾಗ ಸ್ಯಾಗ ರುಂಡ ಕಡದು ಒಗದನು ತಳಗ. ಏ ರಗತ ಹರಿತೋ ನೀರ್ ಹರದಂಗ ಅಂಕರ ಬಂದವ್ರಿಗಾಗೋದು ಹಿಂಗ. ರಗತ ಹರಿತೋ ನೀರ್ ಹರದಂಗ ಅಂಕರ ಬಂದವ ಆಗೋದು ಹಿಂಗ.
ಪಕ್ಕಿನವರಿಗೆ ಬಿದ್ದಿದ ಸರಗ ಮಣ್ಣ ಕೊಡುತ್ತಾರೆ ಮಕ್ಕಳದಾಗ ಪಕ್ಕಿನವರಿಗೆ ಬಿದ್ದಿದ ಸರಗ ಮಣ್ಣ ಕೊಡುತ್ತಾರೆ ಮಕ್ಕಳದಾಗ
ದಕ್ಷ ಬ್ರಹ್ಮಗ ವೀರಭದ್ರ.
ಹಾ. ಹೌದು.
ಹರಮಾರಿ ಹ್ಯಾಂಗ್ ಕಡಿತಾರ ನೋಡ್ರಿ ಊರ್ ರಗಸ್ಯಾಗ.
ಹೌದು, ಕಡಿತಾರಲ್ಲ ಸರ್.
ಹಾಂಗ ರುಂಡ ಕಡದ.
ಹೌದು.
ರಗತ ನೀರ್ ಹರದಂಗ ಹರಿಲಿಗತ್ತು.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಅಹಂಕಾರ ಬಂದ್ರೆ ಹಿಂಗಾಗೋದು.
ಹೌದ್ರಿ ಸರ
ಆ, ನಮ್ಮ ಮಲ್ಲಿನಾಥಣ್ಣ ನವಲಿ ಅವರು ಆ ಅಣತಂಬ್ರು ಪದ ಮ್ಯಾಗ ಭಾಳ ಕಾಯಸಿತ್ತು.
ಹಾ.
ನಾ ಹೋದ ಪಾಳಿ ಒಳಗೆ ಹಾಡಿನ್ರಿ ಸೌಕಾರ ಅದು.
ಹೌದು. ಹೌದು.
ಆ ನೀವೇನು ಕೇಳಿರೋ ಬಿಟ್ಟಿರೋ, ಯಾಕಂದ್ರೆ ನನಗೆ ಎಲ್ಲಿ ಬೇಕಲ್ಲಿ ನೀವು ಬಂದಲ್ಲಿ ಅದು ನನಗೆ ಕಾಣಿಕ ಕೊಟ್ಟಲ್ಲ ಹಾಡ್ಬೇಕಪ್ಪ ಅಂತೇಳಿ ನೀವು ಎರಡು ಮೂರು ಸಲ ಹಾಡಿಸಿರಿ.
ಹೌದು ಹೌದು.
ಆ ನೀವು ಸುರುವಿಗೆ ರೊಕ್ಕ ಮಾಡ್ರಿ, ನಾ ಎರಡನೇ ಪಾಳಿ ಬಂದಾಗ ಇರ್ತಾರ ತಿಳ್ಕೊಂಡು ಅಣ್ಣತಂಬ್ರು ಪದ ಭಾಳ ಎಲ್ಲರೂ ಹಾಡು, ಅದು ಪದ್ಧತಿ ಹಂಗದ. ಅದು ಹಾಡಿದ ಮುಗ್ದದ ಈಗ ಇದು ಇರ್ಬದ್ದೇವ್ರ ಪದ ಯಾಕಪ್ಪ ಅಂದ್ರ ನಾ ಹೋದ ಪಾರಿ ಒಳಗ ಇರ್ಬದ್ದೇವ್ರ ಶಿವನ ಜಡಿ ಒಳಗ ಹುಟ್ಟಿ ಈಗ ದಕ್ಷ ಬ್ರಹ್ಮಗ ಸಂಹಾರ ಮಾಡಿ ರುಂಡ ಕಡದೋಗದ ಕೊಂಡದಾಗ ಹೋಗದ ಆ ಅಗ್ನಿ ಕೊಂಡದಾಗ ಸುಟ್ಟು ಹೋಯ್ತು ಅವನಿಗೆ ಮುಂದಿನ ಪಾಳಿಗೆ ಠಗರಿನ ರುಂಡ ಬರ್ತದ.
ಹೌದು. ಹಾ. ಹೌದು. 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 ಹಾ.
ದಕ್ಷ ಬ್ರಹ್ಮ ನಿಮ್ಗೆಲ್ಲ ಗೊತ್ತಿದ್ದ ಮಾತದ.
ಹೌದು ಹೌದು ಹೌದು.
ಟಗರಿನ ರುಂಡ ತಂದೆ ಅವನಿಗೆ ಮುಂದಿನ ಪಾಳಿ ಒಳಗ ಮುಂದಿನ ಪದದೊಳಗ ಬರ್ತದ ಅದು.
ಹೌದು ಹೌದು.
ಇರ್ಲಿ ಪದ ಇಲ್ಲೇ ಹೆಂಗ?
ಹ್ಯಾಂಗ್ರಿ ಸರ?
ರುಂಡ ಕಡುದು ಒಗದನ ತಳಗ ಸುಟ್ಟ ಹೋಯ್ತು ಸಿಗ್ಲಾರದಂಗ. ಏ ರುಂಡ ಒಗದನ ಕೊಂಡದಾಗ ಸುಟ್ಟ ಹೋಯ್ತು ಸಿಗ್ಲಾರದಂಗ. ಕುರಿಯ ರುಂಡ ತಂದು ಕುತ್ತಿಗೆಗೆ ಹತ್ತುದು ಕೇಳಿ ಮುಂದಿನ ಸಂದಿನ್ಯಾಗ. ಕುರಿಯ ರುಂಡ ತಂದು ಕುತ್ತಿಗೆಗೆ ಹತ್ತುದು ಕೇಳಿ ಮುಂದಿನ ಸಂದಿನ್ಯಾಗ.
ಟಗರಿದು.
ಕಳಿಬೇಡ ಕೊಳಗನಂಗ ಸೊಕ್ಕಿನವರಿಗೆ ಬಿಟ್ಟಿಲ್ಲ ಸ್ವರಗ ಮಣ್ಣ ಕೊಡತಾರ ಮತನದಾಗ ಹೊಕ್ಕಿನವರಿಗೆ ಬಿಟ್ಟಿಲ್ಲ ಸ್ವರಗ ಮಣ್ಣ ಕೊಡತಾರ ಮತನದಾಗ.
ಏ ಆಳಂದಿ ತಾಲೂಕು ಸಿರೂರ ನಂದ ಪಿರಣ ದೇವರ ನೆಡೆದನು ಬಂದ. ಏ ಆಳಂದಿ ತಾಲೂಕು ಸಿರೂರ ನಂದ ಪಿರಣ ದೇವರ ನೆಡೆದನು ಬಂದ. ಏ ಸಿಂದಿಗೆ ಭೂತಳಿ ಬರುವುದು ಹಿಂಗ ಸಣ್ಣದು ಶರಣೊಂದು ಮಾಡಿ ಸಂಗ. ಸಿಂದಿಗೆ ಭೂತಳಿ ಬರುವುದು ಹಿಂಗ ಸಣ್ಣದು ಶರಣೊಂದು ಮಾಡಿ ಸಂಗ.
ಎರುತ್ತ ಕರಿಬೇಡ ಕೊಳಗನಂಗ ಎರುತ್ತ ಕರಿಬೇಡ ಕೊಳಗನಂಗ ಎರುತ್ತ ನಡಿಯ ಹಾದಿ ಮ್ಯಾಲ ಎರುತ್ತ ಕರಿಬೇಡ ಕೊಳಗನಂಗ
ಏ ಆಳಂದಿ ತಾಲೂಕು ಮಾಡ್ಯಾಳ ನಂದ ಅಮಗ ಸಿದ್ಧ ನೆಡೆದನು ಬಂದ. ಏ ಆಳಂದಿ ತಾಲೂಕು ಮಾಡ್ಯಾಳ ನಂದ ಆದಿ ಶಕ್ತಿ ನೆಲದಾಳ ಬಂದ. ಏ ಸಿಂದಿಗೆ ಭೂತಳಿ ಬರುವುದು ಹಿಂಗ ಸಣ್ಣದು ಶರಣದು ಮಾಡಿ ಸಂಗ. ಸಿಂದಿಗೆ ಭೂತಳಿ ಬರುವುದು ಹಿಂಗ ಸಣ್ಣದು ಶರಣದ ಮಾಡಿ ಸಂಗ.
ಹಾದಿ ಮ್ಯಾಲ ಎರುತ್ತ ಕರಿಬೇಡ ಕೊಳಗನಂಗ ಹಾದಿ ಮ್ಯಾಲ ಎರುತ್ತ ಕರಿಬೇಡ ಕೊಳಗನಂಗ ಹೊಕ್ಕಿನವರಿಗೆ ಬಿಟ್ಟಿಲ್ಲ ಸ್ವರಗ ಮಣ್ಣ ಕೊಡುತ್ತಾರ ಮತಳದಾಗ ಹೊಕ್ಕಿನವರಿಗೆ ಬಿಟ್ಟಿಲ್ಲ ಸ್ವರಗ ಮಣ್ಣ ಕೊಡುತ್ತಾರ ಮತಳದಾಗ.
ಏ ಜಟಗೂದಲು ಬಿಟ್ಟಗೊಂಡು ನೀಲಂಗಿ ತೊಟ್ಟಗೊಂಡ. ಕಲ್ಲೊಳಿಯ ನೀರು ಝಳಕ ಮಾಡ್ಯಾನೋ ಮಲ್ಲಯ್ಯ. ಮಲ್ಲಿಗೆ ಹೂವ ಮೆಚ್ಚೆ ಕೋರೋ ಮಲ್ಲಯ್ಯ. ಅತ್ತ ಮಲ್ಲಿಗೆ ಹೂವ ಮೆಚ್ಚೆ ಕೋರೋ
ನಿರ್ತ ನಡೆಯ ಹಾದಿ ಮ್ಯಾಲ ಯಾರುತ್ತ ಕೈ ಬ್ಯಾಡ ಕೊಳಗನಂಗ. ಮ್ಯಾಲ ಯಾರುತ್ತ ಕೈ ಬ್ಯಾಡ ಕೊಳಗನಂಗ. ಭಕ್ತಿನವರಿಗೆ ಸಿಕ್ಕಿಲ್ಲ ಸ್ವರಗ ಮಣ್ಣ ಕೊಡುತ್ತರ ಮಸಣದಾಗ ಮನಸ್ಸಿನವರಿಗೆ ಸಿಕ್ಕಿಲ್ಲ ಸ್ವರಗ ಮಣ್ಣ ಕೊಡುತ್ತರ ಮಸಣದಾಗ
ಯಾವ ನಿಮಗ ಸ್ವಲ್ಪ ಸಂಶಯ ಬಂದದ ಆ, ನಮ್ಮ ಊರಾಗ ಸಿರ್ರಾಗಿದ್ದಾಗ ಶಂಬರ್ ಮಾಡಿದ್ದ ಬೆಂಗಳೂರಿಗೆ ಹೋಗ್ಯಾನ ಐದ್ನೂರು ಮಾಡಾಕತ್ತದ
ಹಾ ಹೌದ್ ಹೌದ್
ಭಾಳ ದಿನ ಆಯ್ತು
ಇದೇ ಶಕ್ತಿ ಆದಿಶಕ್ತಿ ಬೀರ್ ದೇವ್ರ
ಏ ಪ-
ಏನದ ಎಲ್ಲಿ ಕಡಿದಿರ್ತದ ಅಲ್ಲೇ ತುರಿಸ್ಕೋಬೇಕನ್ನಂತ ನನ್ನ ಅಭಿಪ್ರಾಯ ಅದ.
ಹಾ, ಅಡ್ಡೆ ಚಂದ
ಮೈ ಎಲ್ಲ ಹರ್ಕೊಂಡ್ರಪ್ಪ ಅಂದ್ರೆ ಮೈ ಎಲ್ಲ ತಿಂಡಿ ಕುಡ್ಲಿಕ್ಕೆ ಚಾಲೂ ಮಾಡ್ತದ ನಮಗೆ ಎಲ್ಲಿ ಕಡಿದಿರ್ತದ ಅಲ್ಲಿ ತುರಿಸೇವಪ್ಪ ಅಂದ್ರ ಅದು ಹಿತವಾಗಿ ಮಿತವಾಗಿ ಅಲ್ಲೇ ಅದಕ್ಕದಕ್ಕ ಸಟ್ ಆಗ್ತದ.
ಹಾ ಪುಳ್ಳಿ ದಂಡ ಬೆಳ್ಕೊಂಡ್ರ
ಆ ಗುರು ಬರ್ಲಿ, ಅವ ಬರ್ಲಿ, ಇವ ಬರ್ಲಿ.
ಗುರು ಬಂದ್ರೆ ಏನ್ ಮಾಡ್ತೀರ? ಅವ್ರು ಹೇಳ್ತಿರ್ತು, ಅವ್ರು ತಿಳಾಟ್ ಹೇಳ್ತಾರ, ತಿಳಾಟ್ ನಾವು ಹೇಳ್ತೀವಿ ಇಲ್ಲ ನೋಡ್ರಪ್ಪ ದೊಡ್ಡವ್ರು ಅಂತ ಹೇಳ್ತೇವೆ.
ನಮ್ಮ ಅಣ್ಣ ಅಂತೇಳಿ ನೀವು ಮಾತಾಡಕತ್ತೀರಿ ಹೆಗಲ ಮಲ್ಕ ಯಾಕಲ್ಕತ್ತಾನ ಹಾ.
ಆ, ಅಣ್ಣ ಏನ್ ಮಾಡ್ತಾನ?